ಅಂತೇಳ್ಬಿಟ್ಟು ನನ್ನ ಮೇಲೆ ಇತ್ತೀಚಿನ ದಿನಗಳಲ್ಲಿ ಏನು ಒಂದು ಲೇಡಿಯ ವಿಚಾರದಲ್ಲಿ ಮತ್ತು ಒಂದು ಅಲ್ಲೆಯ ವಿಚಾರದಲ್ಲಿ ಮತ್ತು ಒಂದು ಅನಿಟ್ರಾಪ್ ವಿಚಾರದಲ್ಲಿ ನನಗೆ ಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡಿದ್ದೇನೆ ಏನು ನಮ್ಮ ಸಮಾಜದ ಒಬ್ಬ ನಗರಸಭಾ ಸದಸ್ಯ ಅಗ್ರಾರ ಮುರಳಿ ಅಂತ ಇವರು ಕುತಂತ್ರ ಮಾಡಿ ನನ್ನ ಮೇಲೆ ಇದು ಮಾಡಿದ್ದಾರೆ ಏನು ಮುರಳಿ ಅವರಿದ್ದಾರೆ ಇವರು ಒಂದು ಸ್ವಯಂ ಘೋಷಿತ ಅಧ್ಯಕ್ಷನಾಗಿ ನಮ್ಮ ಸಮಾಜದಲ್ಲಿ ಯಾರೇ ಬೆಳೆದರೂ ಕೂಡ ಅವರನ್ನು ಕುಳಿಯೋ ಅಂಥ ಕೆಲಸ ಇದ್ದಾರೆ ಹಾಗೆ ಹಿಂದೆ ಕೂಡ ಮುಸ್ತೂರುಪಟ್ಣ ಅಂತ ಬಿಟ್ಟು ಒಂದು ಗೂಡಿನ ಮಾರ್ಕೆಟ್ ಹೇಳ್ತಾರೆ ಅವರನ್ನು ಹೊಡೆದು ಪಾಪ ಅವ್ರ ಮೆಡಿಕಲ್ ಕಾಲೇಜಲ್ಲಿ ನಿಧನದಾಗ್ತಾರೆ ಇದೇ ರೀತಿಯಲ್ಲಿ ನಗರ ಭಾಗದವರು ಕೂಡ ಎಷ್ಟೋ ಜನ ಹೊಡೆದಿದ್ದಾನೆ ಏನು ನಗರಸಭಾ ಸದಸ್ಯ ಅಗ್ರಾಧ ಮುರಳಿ ಇದಾರೆ ಇವರು ಒಬ್ಬ ಕ್ರಿಮಿನಲ್ ಹಿನ್ನೆಲೆಯನ್ನು ಹೊಂದಿರ್ತಕ್ಕಂಥ ವ್ಯಕ್ತಿ ಇವರು ಇವ್ರ ಮೇಲೆ ಒಂದು ಈ ಸಮಾಜಕ್ಕೆ ಒಂದು ದೊಡ್ಡ ಒಂದು ನಮ್ಮ ಸಮಾಜದಲ್ಲಿ ಯಾರೂ ಕೂಡ ಮೊಟ್ಟ ಮೊದಲ ರೌಡಿ ಆಗಿಲ್ಲ ಪ್ರೆಸೆಂಟ್ ಕೂಡ ಇದೇ ಅಗ್ರಾರ ಮುರಲಿ ಪ್ರೆಸೆಂಟ್ ರೌಡಿ ಶೀಟರ್ ಇದ್ದಾರೆ ಇವತ್ತು ಚಿಂತಾಮನೆಯಲ್ಲಿ ವಾಲ್ಮೀಕಿ ಸಮಾಜಕ್ಕೆ ಇವರ ಕೊಡುಗೆ ಏನೂ ಇಲ್ಲ ಇವರು ದುಡ್ಡು ಮಾಡೋಕೋಸ್ಕರ ಇವರು ಸಮಾಜ ಹಿಂದೆ ನನ್ನ ಹಿಂದೆ ಅಂತ ಹೇಳಿಬಿಟ್ಟು ಎಲ್ಲವನ್ನು ದುಡ್ಡು ಹೊಡೆಯ ತಂದ ಕೆಲಸ ಆಗ್ತಾ ಇದೆ ರೋಲ್ ಕಾಲ್ ಮಾಡ್ತಾ ಇದ್ದೇನೆ ಹಾಗೆ ನನ್ನ ವಿಚಾರದಲ್ಲಿ ಕೂಡ ಇದೇ ಅವತ್ತು ಏನು ಏಳನೇ ತಾರೀಕು ಗಲಾಟೆ ಆಗುತ್ತೆ ಎಂಟನೇ ಆರನೇ ತಾರೀಕು ನೈಟ್ ಅವ್ರ ಮನೆಗೆ ಹೋಗ್ತಾನೆ ಏಳನೇ ತಾರೀಕು ಗಲಾಟೆ ಆಗುತ್ತೆ ಅಂತ ತಿಳಿದು ಈ ಮಂಜುನಾಥ್ ರೌಡಿ ಶ್ರೀ ಅವರು ಮಂಜುನಾಥ್ ರೌಡಿ ಶ್ರೀ ಅಗ್ರಾರ ಮುರಳಿ ಕೂಡ ಬೆಂಗಳೂರಿಗೆ ಹೋಗ್ತಾರೆ ಏನು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಏಳು ಗಂಟೆ ಮೂರು ಗಂಟೆಗೆ ನೆಲೆಯಲ್ಲಿ ಅಗ್ರಾರ ಮುರ್ಲಿ ಹೇಳ್ತಾನೆ ಅವನ ಕೈಯಲ್ಲಿ ಏನು ಆಗೋಲ್ಲ ಬಿಡ್ರಿ ಗಲಾಟೆ ಒಳ್ಳೆ ಮಾಡಿದಿರ ಒಳ್ಳೆ ಗಲಾಟೆ ಮಾಡಿ ಅಂತ ಹೇಳ್ಬಿಟ್ಟು ಇದೇ ಅಗ್ರಾರ ಮುರ್ಲಿಯ ಪರಿಸ್ಥಿತಿ ಏನಾಗಿದೆ ಇದೇ ಅಗ್ರ ಮುರಳಿ ಇವತ್ತು ಕನಿಷ್ಠ ಪಕ್ಷ ನಿನ್ನ ಕೈಯಲ್ಲಿ ಊಟ ಮಾಡಿ ಕೂಡ ನಿನ್ನ ಕೈಯಲ್ಲಾಗಲ್ಲ ನೀನೇನು ಏನ್ ಮಾಡಿದೀಯಾ ನಾವು ಹೇಳೋದೊಂದೇ ನೀನೊಬ್ಬ ರೌಡಿ ಶೀಟ್ರಾಗಿ ಸಮಾಜದ ನಾಯಕನಾಗಿ ನಗರಸಭೆ ಸದಸ್ಯನಾಗಿ ನೀನೇ ಏನು ಮಾಡೋಕ್ಕಾಗಲ್ಲ ನಾವೇನು ಮಾಡ್ತೀವಿ ಕಾನೂನು ಇದೆ ಕಾನೂನು ಪ್ರಕಾರ ಹೇಳ್ತೀವಿ ಇವತ್ತು ಇದೇ ನಮ್ಮ ಸಮಾಜದ ಒಂದು ಇಲ್ಲಿ ಮುರ್ಮಲ್ ಹತ್ರ ಪಾಪ ಜಮೀನು ಹಾಕೊಂಡಿದ್ದೇನೆ ಅನ್ಯಾಯ ಮಾಡಿದ್ದಾನೆ ಇದೇ ನಮ್ಮ ತೌಡ್ ಮಂಜುವನ್ನ ಇವತ್ತು ಯಾರು ಚೆನ್ನಾಗಿ ಅವರನ್ನ ಅವರನ್ನು ಕುಡಿಯುವಂಥ ಕೆಲಸ ಮಾಡ್ತಾ ಇದ್ದೇನೆ ಇದೇ ಅಗ್ರಾರ ಮುರಳಿಯವರು ಒಬ್ಬ ಹೆಂಗಸರನ್ನು ಬಿಟ್ಟುಬಿಟ್ಟು ನನ್ನ ಕಣ್ಣುಗಳ ಕಾರದ ಪುಡಿ ಓಡಿಸ್ಬಿಟ್ಟು ಓಡಿಸ್ತಕ್ಕಂತ ಒಬ್ಬ ಗಂಡಸನ್ನು ನಿನ್ನ ಹತ್ರ ಇದೆ ನಾವು ಆ ಥರ ಆಗಲ್ಲ ನಾವು ಆ ಥರ ಅಲ್ಲ ನಾವು ಏನು ಮಾಡಬೇಕಂತಕ್ಕಂಥದ್ದನ್ನು ನಾವು ಮಾಡಿ ತೋರಿಸ್ತೀವಿ ಮತ್ತು ಕಾನೂನು ಪ್ರಕಾರ ಕಾನೂನು ಪ್ರಕಾರವಾಗಿ ನಾವು ಅದನ್ನು ಹೋಗುತ್ತೇವೆ ಹಾಗೆಯೂ ಕೂಡ ಈ ಅಗ್ರಾರ ಮುರಳಿಯವರು ಅಗ್ರಹಾರ ಮುರಳಿಯವರು ನನ್ನ ಮೇಲೆ ಅಕ್ರಮ ಸಂಬಂಧ ಒಬ್ಬ ಅಂತ ಹುಡುಗಿಯನ್ನು ಕಳಿಸ್ಬಿಟ್ಟು ಇದು ಮಾಡಿಸ್ತಾನೆ ನಿನಗೂ ಕೂಡ ನಾಲ್ಕೈದು ಅಕ್ರಮ ಸಂಬಂಧಗಳಿದ್ದಾವೆ ನಾನು ನಮ್ಮ ಅಪ್ಪನಿಗೆ ಹುಟ್ಟಿರ್ತೀನಿ ಅದಕ್ಕೆ ನಾನು ಹೇಳಲ್ಲ ಆದರೆ ವಾಲ್ಮೀಕಿ ಸಮಾಜವನ್ನು ತುಳಿ ತುಳಿಯುತ್ತಾ ಈ ಸಮಾಜ ಯಾರಾದರೂ ಮುಂದೆ ಬಂದರೆ ಅವರನ್ನು ಅಸೂಹೆ ನಿನ್ನಲ್ಲಿ ಅಸೂಯೆಗೋಸ್ಕರ ನೀನು ಈ ಥರ ಮಾಡ್ತಾ ಇದ್ದಾ ಏನು ಮಹಿಳೆಯರನ್ನು ಇಟ್ಕೊಂಡು ಅಡ್ಡ ಇಟ್ಕೊಂಡು ನನ್ನ ಹತ್ರ ಕಳಿಸಿ ನನ್ನ ಹತ್ರ ಇಪ್ಪತ್ತೈದು ಲಕ್ಷ ಹಣ ತಗೊಂಡಿದ್ದಾವೆ ಅದರಲ್ಲಿ ಕೂಡ ಹತ್ತು ಲಕ್ಷ ಪಾಲು ಭಾಗ ಇದೆ ಇಲ್ಲ ಅಂದರೆ ಅದು ಕೆಲಸ ಇರೋದಿಲ್ಲ ಹಾಗೇ ಕೂಡ ವಾಲ್ಮೀಕಿ ಜಯಂತಿ ಇದ್ದಾಗ ಚಿಂತಾಮಣಿ ತಾಲೂಕಿನಲ್ಲಿ ನೀನು ವಾಲ್ಮೀಕಿ ಸಮಾಜದ ಮುಖಂಡ ಅಲ್ಲ ಬೇರೆ ಊರುಗಳಲ್ಲಿ ಕಾಯ್ಲಾ ಇರ್ತೀಯ ನನ್ನನ್ನು ಯಾರಾದರೂ ಕರೀಲಿ ಕರಿಲಿ ಕರೀರ್ಲಿ ಅಂತ ಹೇಳ್ಬಿಟ್ಟು ಕರೆದಿದ ತಕ್ಷಣ ಹೋಗ್ತೀಯ ಅಲ್ಲಿ ನಾಯಕ ಸಮಾಜ ನನ್ನ ಮುಖಂಡ ಅಂತ ಹೇಳ್ಕೊಂತೀಯ ನಿನ್ನ ಕೊಡುಗೆ ಏನಾದರೂ ಇದ್ರೆ ಶೂನ್ಯ ಯಾಕೆ ಅಂತ ಬೆಳೆಯೋ ಹುಡುಗರನ್ನ ನಿಂತರ ನಾವು ರೋಲ್ ಕಾಲ್ ಮಾಡಿ ಸ್ವಯಂ ಘೋಷಿತ ಅಧ್ಯಕ್ಷ ಅಂತ ಹೇಳ್ಬಿಟ್ಟು ನಾವು ಹೋಗಲ್ಲ ನಾವು ಹೇಳೋದಂದೇ ನಮ್ಮ ಸ್ವಯಂ ನಾವು ಕೃಷಿ ಮಾಡ್ತೀವಿ ಅದ್ರ ನೂರೈನೂರಕ್ಕೆ ಹೆಚ್ಚು ಮಾಡ್ತೀವಿ ನಮ್ಮ ಸಮಾಜ ಬರ್ತೀವಿ ಅದಕ್ಕೋಸ್ಕರ ಈ ಥರ ಮಾಡೋದು ನಿಮಗೆ ಒಂದು ನೀಚ ಕೆಲಸ ಅಂತಕ್ಕಂಥದ್ದನ್ನು ನಾನು ತಿಳಿಸ್ತೇನೆ ಏನು ಇವತ್ತು ಈ ಶ್ರಾವಣಿ ಇದ್ದಾಳೆ ಇವಳನ್ನ ನನ್ನ ಮೇಲೆ ಟಾಪ್ ಮಾಡಿದೇಬಿಟ್ಟು ನಗರ ಪೊಲೀಸ್ ಏನು ನನ್ನ ಮೇಲೆ ಅಲ್ಲೇ ಮಾಡೋಕ್ಕೆ ಉದ್ದೇಶ ಏನಂದ್ರೆ ಅಗ್ರಾರಂಭದಲ್ಲಿ ಹತ್ತು ಲಕ್ಷ ಶ್ರಾವಣಿ ಹತ್ರ ತಗೊಂಡಿರೋ ದಾಖಲೆ ಮತ್ತು ನನಗೆ ಒಂದು ಇಪ್ಪತ್ತರಿಂದ ಮೂವತ್ತು ಕಾಲ್ ಮೆಸೇಜ್ ಕಾಲ್ ಮಾಡಿರೋದು ದಾಖಲೆ ಇರೋದನ್ನ ನಾನು ನಗರ ಠಾಣೆಯಲ್ಲಿ ನೀಡಿರ್ತೇನೆ ಆ ಮೊಬೈಲ್ಗೋಸ್ಕರ ಈ ಅಗ್ರಹಾರ ಮುರಳಿ ಒಂದು ಐವತ್ತು ಜನ ಇನ್ಸ್ಟಾನ್ ಕಳಿಸಿ ನನ್ನ ಕಾರ್ಡ್ ಕೂಡಿ ಓಡಿಸಿ ಆ ಮೊಬೈಲ್ ಕಿತ್ಕೊಂಡು ಹೋಗಿರೋ ಉದ್ದೇಶನೇ ಅಗ್ರಹಾರ ಮುರಳಿ ಬೆದರಿಕೆ ಮತ್ತು ಶ್ರಾವಣಿ ಹತ್ರ ಲಕ್ಷ ತಗೊಂಡಿರೋದು ಅದರಲ್ಲಿ ಕಾಲು ರೆಕಾರ್ಡ್ಸಿದ ಅಂತ ಹೇಳಿಬಿಟ್ಟು ತಗೊಂಡಿರೋದು ಇದನ್ನೆಲ್ಲ ಮಾಡಿಸಿರೋದು ಪೂರ್ತಿ ಮಾಡಿಸಿರೋದು ಅಗ್ರಹಾರ ಮುರಳಿನೇ ಆಲಾಗಿಂದ ಓಡಿ ಹೋಗ್ತಾನೆ ಎಲ್ಲಿಗೆ ಕಟ್ ಮಾಡಿ ನಲ್ಲಿಗೆ ಮೊನ್ನೆ ಕೂಡ ಗಲಾಟೆ ಆದಾಗ ಮೂರು ಸಾರಿ ಹೋಗಿದ್ದೇನೆ ಇವತ್ತು ಪಾಪ ನಿಮ್ಮ ಶ್ರಾವಣಿ ಏನು ಮಾಡಿಲ್ಲ ನೀನು ಹತ್ತು ಸಾರಿ ಹೋಗಿ ಟೀ ಕುಡಿ ಏನಾದರೂ ಮಾಡೋ ಖುಷಿಯಾಗಿರೋ ನಿನಗೆ ನೆಮ್ಮದಿಯಾಗಿರುತ್ತೆ ಅಂತ ನಾನು ಹೇಳುತ್ತೇನೆ ಮತ್ತೆ ಕೂಡ ಈ ಅಗರದ ಮುರಳಿ ಮೇಲೆ ಮೂರು ಕ್ರಿಮಿನಲ್ ಕೇಸ್ ಇದ್ದಾವೆ ತ್ರೀ ನಾಟ್ ಸೆವೆನ್ ಕೇಸ್ ಇದೆ ನೀನೊಬ್ಬ ರೌಡಿ ಶೀಟರಾಗಿ ನೀನು ಸ್ವಯಂ ನೀನು ನಿನಗೇನು ಕೆಲಸ ಇಲ್ಲ ವ್ಯಾಪಾರ ಇಲ್ಲ ಬಿಸ್ನೆಸ್ ಇಲ್ಲ ಒಂದು ಏನು ವ್ಯವಹಾರ ಇಲ್ಲ ನೀನು ನಮ್ಮ ಸಮಾಜದವರನ್ನ ಅಡ್ಡ ಇಟ್ಕೊಂಡು ನಾನು ನಗರಸಭೆ ಚುನಾವಣೆಯಲ್ಲಿ ಅಗ್ರಾರಂಭದಲ್ಲಿ ನಿಂತಾಗ ನನ್ನ ವಯಸ್ಸಿಗೆ ಒಂದು ಲಕ್ಷ ದುಡ್ಡು ಕೊಟ್ಟಿದ್ದೇನೆ ಹರಿ ಅಂತ ಹುಡುಗ ಇದ್ದ ಅವತ್ತು ನೀನು ಹಿಂದೆ ಇದ್ದೇವೆ ಅದೇ ಕಟ್ಮಾಟಿನಲ್ಲಿ ಮೇಲ್ಜಾತಿಯವರ ಮೇಲೆ ಅಟ್ರಾಸಿಟಿ ಹಾಕಿದಾಗ ನನಗೆ ಫೋನ್ ಮಾಡಿ ನಾನೇ ಯಾವ ಸಾಕ್ಷಿ ಅದರಲ್ಲಿ ಅವ್ರ ಮೇಲೆ ಕೇಸ್ ಹಾಕ್ಸ್ತಾನೆ ಇದೇ ಅಗ್ರಾರಂ ತಪ್ಪು ಮಾಡಿದೆಯಾ ನಮ್ಮನ್ನ ಬೈ ಅದನ್ನ ಬಿಟ್ಬಿಟ್ಟು ನಿನಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ನಿನ್ನ ಕೈಯಲ್ಲೇ ಸಾಲ ಆಗುತ್ತಲ್ಲ ನಮ್ಮ ಕೈಯಲ್ಲಿ ಏನಾಗುತ್ತೆ ನಮ್ಮ ಕೈಯಲ್ಲಿ ಏನೋ ಆಗಲ್ಲ ಸರ್ ನಮ್ಗೆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದೆ ಅದ್ರ ಮೇಲೆ ನಾನು ಹೋಗ್ತೇನೆ ಕಾನೂನನ್ನು ಪಡ್ಕೊಳ್ತೇನೆ ಇತರ ಹೆಣ್ಣು ಮಕ್ಕಳನ್ನ ಮುಂದೆ ಇಟ್ಕೊಂಡು ನಮ್ಮಂತ ಯುವಕರನ್ನ ತುಲಿಯತಕ್ಕಂಥದ್ದು ನಿನಗೆ ಮಾನವೀಯತೆ ನೀನು ಒಬ್ಬ ಶೀಟರ್ ಆಗಿ ನೀನು ಒಬ್ಬ ಆಗಿ ಸಮಾಜದ ಕಾರ್ಯಗಳಲ್ಲಿ ಭಾಗಿಯಾಗೋದು ಸ್ವಾಮೀಜಿಗಳನ್ನ ಕರೆಸೋದು ವಾಲ್ಮೀಕಿ ಜಯಂತಿಗೆ ಹೋಗಬೇಡ ಅಂತ ಹೇಳೋದು ಇವತ್ತು ಯಾವುದು ನೀವೇ ಹೇಳಿ ಜಾತಿ ವಿಚಾರ ಬಂದಾಗ ನಮ್ಮ ಚಿಂತಾಮನೆಯಲ್ಲಿ ಮೂಲ ವಾಲ್ಮೀಕಿ ಇರಲ್ಲ ಊರಿನ ತಕ್ಕ ತಕ್ಷಣ ಓಡೋಗ್ತಾನೆ ನೀನು ಹೆಂಗಾಗ್ತೀಯ ಅಲ್ಲಿ ವಾಲ್ಮೀಕಿ ಇವತ್ತು ಸಮಾಜ ಅಂದಮೇಲೆ ಎಲ್ಲರೂ ಸಮಾಜ ಬರಬೇಕು ನಿನಗೆ ಹೊಟ್ಟೆ ಊರಿಗೆ ನಿನ್ನ ಕೈಯ್ಯಲ್ಲಿ ಇಲ್ಲ ಈಗ ಮಾಡ್ತಾ ಇದೆಯಾ ನಾವು ಕಾನೂನು ಪ್ರಕಾರ ಏನು ಬೇಕೋ ಅದನ್ನು ಮಾಡ್ತೇವೆ ಕಾನೂನು ಬದ್ಧವಾಗಿ ಏನಿದೆ ಅದನ್ನು ಹೋಗೋಕ್ಕೆ ಇಚ್ಛೆ ಪಡ್ತೀನಿ ನೀನೊಬ್ಬ ರೌಡಿ ಶೀಟರ್ ಆಗಿ ನೀನೊಬ್ಬ ನಗರಸಭಾ ಸದಸ್ಯನಾಗಿ ನೀನೊಬ್ಬ ಸಮಾಜ ಮುಖಂಡ ಅಂತ ಹೇಳ್ಕೊತಾ ಇದೆಯಲ್ಲ ನೀನು ನಿನ್ನ ನಿನ್ನ ಒಂದು ಇದಕ್ಕೆ ನಿನ್ನ ಒಂದು ವ್ಯಾಲ್ಯೂಗೆ ಇದರ ಹೆಂಗಸರನ್ನು ಬಿಟ್ಟು ಇದು ಬೆಳೆಯೋ ಹುಡುಗರನ್ನು ವಾಲ್ಮೀಕಿ ಸಮಾಜದಲ್ಲಿ ಒಂದು ಬೆಳೆ ತುಳಿಯತಕ್ಕಂಥದ್ದು ನಿನಗೆ ಮಾನವೀಯತೆ ಅಲ್ಲ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡುತ್ತೇನೆ ಓಕೆ ನಾನು ಎರಡು ತಿಂಗಳ ಎರಡು ಎರಡು ತಿಂಗಳಲ್ಲ ಮೂರು ತಿಂಗಳ ಹಿಂದ್ಗಡೆಯೇ ಅವರು ನನಗೆ ಒಂದು ಇಪ್ಪತ್ತು ಮೂ ಇಪ್ಪತ್ತು ಕಾಲುಗಳನ್ನು ಮಾಡಿರ್ತಾನೆ ಯಾರೋ ಅಗ್ರಾರ ಅವರು ಆ ದಾಖಲೆಗಳನ್ನು ನಾನು ನಗರ ಪೊಲೀಸ್ ಠಾಣೆಯಲ್ಲಿ ನೀಡಿರ್ತೇನೆ ನನಗೆ ಈ ಥರ ಅಗ್ರ ಅವರು ಬೆದರಿಕೆ ಆಗ್ತಾ ಇದ್ದಾರೆ ಆ ಹುಡುಗಿ ತಂಟೆಗೆ ಹೋಗಬೇಡ ಅಂತ ಹೇಳ್ತಾ ಇದ್ದಾರೆ ನಾನು ಹತ್ತು ಲಕ್ಷ ತಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನೀನು ಹೇಳ್ತಾ ಇದ್ದೆ ನೀನು ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ನನಗೆ ಬೆದರಿಕೆ ಆಗ್ತಾನೆ ಇದೇ ಐ ಬಿ ಮುಂದ್ಗಡೆ ಸಿ ಕ್ಯಾಮರಾ ಇದೆ ಒಂದು ಏಳೆಂಟು ಜನ ಕರ್ಕೊಂಡು ಬಂದ್ಬಿಟ್ಟು ನನ್ನ ಮೇಲೆ ಅಲ್ಲೇ ಮಾಡಿಸೋಕ್ಕೆ ಪ್ರಯತ್ನ ಮಾಡಿಸ್ತಾನೆ ಯಾರು ಇದೆ ಅಗ್ರಾರ ಮುರಳಿ ಅವತ್ತೇ ನಾನು ಕಂಪ್ಲೇಂಟ್ ಕೊಡ್ತೀನಿ ಅದೇ ಶ್ರಾವಣಿ ಹತ್ರ ಹೋಗ್ಬಿಟ್ಟು ಹತ್ತು ಲಕ್ಷ ತಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನೀನು ಅಂತ ಹೇಳ್ಬಿಟ್ಟು ನನಗೆ ಕೊಳೆ ಬೆದರಿಕೆ ಆಗಿದ್ದಾರೆ ನಾನು ಅದನ್ನು ಕೂಡ ರೈಟಿಂಗ್ ಮುಖಾಂತರ ನಗರ ಠಾಣೆ ಪೊಲೀಸ್ ಸ್ಟೇಷನ್ ನನ್ನ ಹತ್ರ ಎನ್ರಾಸ್ಮೆಂಟ್ ಎಲ್ಲ ಇದೆ ದಾಖಲೆ ಬೇಕಾದ್ರೆ ಸ್ಟೇಷ್ನಲ್ಲಿ ನೋಡ್ಕೊಳ್ಳಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಆದರೆ ನಾನು ಹೇಳೋದೊಂದೆ ನನ್ನ ಮೇಲೆ ಅಲ್ಲೇ ಆದಾಗ ನೀನು ಮೂರು ಗಂಟೆಗೆ ಅವ್ರ ಮನೆಗೆ ಹೋಗಿ ಹೇಳ್ತೀಯ ಏನಂತ ಏನು ಏನಾಗಿದೆ ಏನಾಗತ್ತೆ ಬಿಡಿ ಅಂತ ಹೇಳ್ಬಿಟ್ಟು ಇವತ್ತು ಕಾನೂನು ಇದೆ ಕಾನೂನು ಇದ್ರೆ ಏನೊಂದು ಒಂದು ಆಗತ್ತೆ ಆದ್ರೆ ನಿನ್ನ ನಾನು ಹೇಳೋದೇನಂದ್ರೆ ನೀನೊಬ್ಬ ಸಮಾಜದ ಮುಖಂಡನಾಗಿ ನೀನೊಬ್ಬರು ರೌಡಿ ನೀನು ಒಬ್ಬ ನಗರಸಭಾ ಸದಸ್ಯನಾಗಿ ಈ ಥರ ಸಮಾಜದಲ್ಲಿ ಯಾರೋ ಒಬ್ರು ಬೆಳೆಯೋದು ನಿಂತರ ರೋಲ್ ತಾಲ್ ಮಾಡೋದು ನಾವು ಬೆಳೆಯೋದಂತ ತಿಳಿಯೋದು ನಿನಗೆ ಮಾನವೀಯತೆನಾ